Karunaadakirana, ನಾಡು ನುಡಿ ಸುದ್ದಿ ಸ್ವಾರಸ್ಯ.
ಕಮಲಾಪುರ ತಾಲೂಕಿನ ನಾಗರಿಕರ ಹಾಗೂ ಪ್ರಾಣಿ ಪಕ್ಷಿಗಳ ಆರೋಗ್ಯದ ಮೇಲೆ ಪ್ರತಿನಿತ್ಯ ದುಷ್ಪರಿಣಾಮ ಉಂಟು ಮಾಡ್ತಿರುವ ನಮ್ಮ ಕಮಲಾಪುರ ಪಟ್ಟಣ ಪ್ರಕೃತಿಯನ್ನು ಹಾಳು ಮಾಡ್ತಿರುವುದರಿಂದ ಮೊಹರಂ ಇಂಡಸ್ಟ್ರೀಸ್ ರಬ್ಬರ್ ಕಂಪನಿ ಮುಚ್ಚುವ ಸಲುವಾಗಿ ಬೃಹತ್ ಪ್ರತಿಭಟನೆಯನ್ನು ಬಸವೇಶ್ವರ ಸರ್ಕಲ್ನಿಂದ ತಹಸೀಲ್ದಾರ್ ಕಚೇರಿವರೆಗೂ ಪ್ರತಿಭಟನೆ ಮಾಡ್ತಾ ಮನವಿ ಪತ್ರ ಸಲ್ಲಿಸಲಾಯಿತು. ತಕ್ಷಣ ಅವರ ಅರ್ಜಿಯನ್ನು ಸ್ವೀಕರಿಸಿ ತಕ್ಷಣ ಸ್ಥಳಕ್ಕೆ ಭೇಟಿ ನೀಡಿ ಮೊಹರಂ ಇಂಡಸ್ಟ್ರೀಸ್ನಿಂದ ಮಾಡಿ ಸೀಲ್ ಹೊಡೆದು ಕೆಇಬಿ ಅವರಿಗೆ ಈ ಕಂಪನಿಗೆ ಕರೆಂಟ್ ಕಟ್ ಮಾಡಲು ಹೇಳಿದರು. ರವಿ ಬಿರಾದಾರ್, ಸಂತೋಷ್ ರಾಂಪುರೆ, ನಟರಾಜ್ ಕಲ್ಯಾಣ್, ಅಮರ ಚಿಕ್ಕೇಗೌಡ, ಬಸವರಾಜ್ ಕಶೆಟ್ಟಿ, ಶಿವಕುಮಾರ್ ಗಾಂಧಿ, ಬಸವರಾಜ್ ಮಠಪತಿ ಇತರರು ಇದ್ದರು.
ಸಮಸ್ತ ನಾಗರಿಕರು ಹಮ್ಮಿಕೊಂಡಿದ್ದೇವೆ. ವಿಶೇಷವಾಗಿ ಏನೆಂದರೆ ಈ ನಮ್ಮ ಟೈರ್ ಫ್ಯಾಕ್ಟರಿ ಮೋಹನಂ ಇಂಡಸ್ಟ್ರೀಸ್ ನಾವು 2023 ಜಿಲ್ಲಾಧಿಕಾರಿಗಳಿಗೆ ಜನಸ್ಪಂದನ ಕಾರ್ಯಕ್ರಮದಲ್ಲಿ ನಾವು ಮನವಿ ಪತ್ರ ಸಲ್ಲಿಸಿದೆವು. 2024ರಲ್ಲಿ ಪಟ್ಟಣ ಪಂಚಾಯತಿ ಅಧಿಕಾರಿಗಳು ಮತ್ತು ಮಾನ್ಯ ತಹಸೀಲ್ದಾರ್ ಅವರು ಅವರಿಗೆ ಒಂದು ಮೆಮೊರಂಡಮ್ ಲೆಟರ್ ಕೊಟ್ಟಿದ್ದರು. ಅದಕ್ಕೆ ಆ ಲೆಟರ್ ಮುಖಾಂತರ ಮೇಲಾಧಿಕಾರಿಗಳಿಗೆ ಅವರು ನಮ್ಮ ಇದು ಪರಿಸರ ಮಾಲಿನ್ಯ ಅಧಿಕಾರಿಗಳಿಗೆ ಲೆಟರ್ ಕೊಟ್ಟರು. ಇವತ್ತು ನಮ್ಮ 36/2025ಕ್ಕೆ ಈ ಒಂದು ಟೈರ್ ಫ್ಯಾಕ್ಟ್ರಿದು ಇದು ಲೈಸೆನ್ಸ್ ಮುಗ್ದಿದೆ. ಬಂಧುಗಳೇ, ಇದು ನಾವು ಸುಮಾರು 2 ವರ್ಷದಿಂದ ಹೋರಾಟ ಮಾಡ್ತಾ ಇದ್ದೆವು. ಯಾವುದೇ ಒಂದು ಪ್ರಕ್ರಿಯೆ ಮೇಲಿನ ಅಧಿಕಾರಿಗಳು ಕೈಗೊತ್ತಿಲ್ಲ. ಯಾಕಂತಂದ್ರೆ ನಾವು ಸ್ಟ್ರೈಕ್ ಮಾಡ್ತೇವೆ ಸರ್, ನಾವು ಮೆಮೊರಂಡಮ್ ಕೊಡ್ತೇವೆ ಅಂದ್ರೆ ಆಯ್ತು ಕೊಡ್ರಿ ನೋಡ್ತೇವೆ ಅಂತ ಹೇಳ್ತಾ ಇದಾರೆ. ಅದಕ್ಕೆ ಮಾನ್ಯ ನಾವೀಗಾಗಲೇ ಈಶ್ವರ್ ಖಂಡ್ರೆ ಅವರಿಗೂ ಮನವಿ ಕೊಟ್ಟಿದ್ದೆವು, ಎಲ್ಲ ಅಧಿಕಾರಿಗಳಿಗೂ ಮನವಿ ಕೊಟ್ಟಿದ್ದೆವು. ಇವಾಗ 2024 ಜೂನ್ ತಿಂಗಳಲ್ಲಿ ಅಧಿವೇಶನದಲ್ಲಿ ಚರ್ಚೆ ಆಗಿ ಇವತ್ತು ಹುಮ್ನಾಬಾದ್.
ಕಮಲಾಪುರ ಸಮಸ್ತ ನಾಗರಿಕರಲ್ಲಿ ನನ್ನ ವಿನಂತಿ ಇದೆ, ಯಾಕಂದ್ರೆ ಇಲ್ಲಿ ಬಂದಿದ್ದೀರಿ, ಆದ್ರೆ ಇನ್ನೂ ಸಾಕಷ್ಟು ಜನ ಸೇರ್ಬೇಕಿತ್ತು. ನನ್ನ ಮನವಿ ಅದ, ಮಕ್ಕಳು ಮತ್ತು ಬೆಳೆಗಳು ಸುಮಾರು ವರ್ಷಗಳಿಂದ ಬೆಳೆಗಳು ಹಾಳಾಗ್ತಾ ಇದಾವೆ ಆ ಫ್ಯಾಕ್ಟ್ರಿದಿಂದ, ಮತ್ತು ಅನೇಕ ಜನರಿಗೆ ರೋಗಗಳು ಬರ್ತಾ ಇದಾವೆ. ಎಲ್ಲ ಮೇಲಿನ ತನಕ ಎಲ್ಲ ಲೆಟರ್ ಕೊಟ್ಟು ಎಲ್ಲ ಮಾಡಿದ್ರು ಅವ್ರು ಬಂದ್ ಮಾಡ್ಲಕ್ ತಯಾರಿಲ್ಲ. ಯಾಕಂದ್ರೆ ಅವ ದುಡ್ಡಿನ ಪವರ್ ತೋರ್ಸ್ಲತ್ತಾನ. ಅದಕ್ಕೆ ನಾವೆಲ್ಲರೂ ಊರ್ನವ್ರು ಒಗ್ಗಟ್ಟಾದಾಗ ಮಾತ್ರ ಇಂಥವೆಲ್ಲ ಕೆಲಸಗಳು ನಿಲ್ಸಕ್ ಸಾಧ್ಯ ಅದ. ಅದಕ್ಕೆ ಯಾವುದೇ ಕಾರಣಕ್ಕೂ ನಾನು ತಹಸೀಲ್ದಾರಲ್ಲಿ ಮನವಿ ಮಾಡ್ತೀನಿ ಮತ್ತು ನಮ್ಮ ಪಟ್ಟಣ ಪಂಚಾಯತ್ ಇವರಲ್ಲಿ ಮನವಿ ಮಾಡ್ತೀನಿ, ಯಾವುದೇ ಕಾರಣಕ್ಕೂ ಅದು ಲೈಸೆನ್ಸ್ ರಿನ್ಯೂವಲ್ ಆಗ್ಬಾರ್ದು. ಈಗಾಗ್ಲೇ ಲೈಸೆನ್ಸ್ ಮುಗಿದ ಮುಂದೆ ರಿನ್ಯೂವಲ್ ಮಾಡಬಾರ್ದು, ಅದು ಫ್ಯಾಕ್ಟ್ರಿ ಬಂದೇ ಇರ್ಬೇಕಂತ ನನ್ನ ವಿನಂತಿ ಅದ. ಮತ್ತೆ ನಾನು ಈ ಸಂದರ್ಭದಲ್ಲಿ ನಮ್ಮ ಗ್ರಾಮೀಣ ಕ್ಷೇತ್ರದ ಶಾಸಕರು ಕೇಳಕ್ ಬಯಸ್ತೀನಿ, ಇದ್ರ ಹಿಂದೆ ನಿಮ್ದೇನ ಕುಮ್ಮಕ್ಕಿದೆಯಾ ಶಾಸಕರೇ? ಯಾಕಂದ್ರೆ ನಿಮ್ದೊಂದ್ ಶಕ್ತಿ ಮೇಲೆ ಅವ ಕುಣ್ಯತನಂತ ಬಹಳ ಜನ ಹೇಳ್ತಾರ. ಅದಕ್ಕೆ ಯಾವುದೇ ಕಾರಣಕ್ಕೂ ಇಂಥ ಅನೈತಿಕ ಕೆಲಸಗಳಿಗೆ ತಾವು ಸಹಕಾರ ಮಾಡಬೇಡ್ರಿ. ಯಾಕಂದ್ರೆ ಸಾಕಷ್ಟು ಕೆಲಸಗಳು ಇವತ್ತು ಕಮಲಾಪುರದಲ್ಲಿ ಇವತ್ತು ನಾಗರಿಕರು ಎಷ್ಟು ಸಮಸ್ಯೆ ಇದಾವೆ. ಇವತ್ತು ಜೂಣಿಗೆ ಬ್ರಿಡ್ಜ್ ಒಂದ್ ವರ್ಷ ಆಯ್ತು ಬಿದ್ದು, ಇನ್ನು ರೆಡಿ ಆಗಕ್ಕೆ ಸಾಧ್ಯ ಇಲ್ಲ. ಇನ್ನು ಪ್ರೈಮರಿ ನಮ್ಮ ಹೆಲ್ತ್ ಸೆಂಟರ್, ಹಾಸ್ಪಿಟಲ್ ಬರ್ತಾರ, ನೋಡ್ತಾರ, ಹೋಗ್ತಾರ, ಇನ್ನೂ ಅದು ಸಮಸ್ಯೆ ಬಗೆಹರಿದಿಲ್ಲ. ಈ ಭಾಗದ ಜನರಿಗೆ, ಈ ಭಾಗದ ಅನೇಕ ಬಡವರಿಗೆ, ರೈತರಿಗೆ, ಚಿಕ್ಕ ಮಕ್ಕಳಿಗೆ ಏನಾದ್ರೂ ತೊಂದರೆ ಆದ್ರೆ ಬೆಂಗಳೂರಿಗೆ ಹೋಗ್ಬೇಕಾಗ್ತದ, ಕಲಬುರಗಿ ಹೋಗ್ಬೇಕಾಗ್ತದ, ಹೈದರಾಬಾದ್ ಹೋಗ್ಬೇಕಾಗ್ತದ. ಇಮಿಡಿಯೇಟ್ ಆಗಿ ಆಕ್ಸಿಡೆಂಟ್ ಆದ್ರೆ ಇಲ್ಲಿ ಯಾವುದೇ ವ್ಯವಸ್ಥೆ ಇಲ್ಲ. ಆಸ್ಪತ್ರೆ ಮಾಡುವಂತ ಕೆಲಸ ಮಾಡ್ರಿ. ಬಸ್ ಸ್ಟ್ಯಾಂಡ್ ನೋಡ್ರಿ, ಬಸ್ ಸ್ಟ್ಯಾಂಡ್ ಪರಿಸ್ಥಿತಿ ಏನದ ನಮ್ದು? ತಾಲೂಕು ಹೆಡ್ ಕ್ವಾರ್ಟರ್ ಆಗಿ ಇಷ್ಟು ವರ್ಷ ಆಯ್ತು, ಇನ್ನ ಬಸ್ ಸ್ಟ್ಯಾಂಡ್ ಆಗ್ಲಾಕ್ ರೆಡಿ ಇಲ್ಲ.
ಹತ್ತಿರ ಇರುವ ಮೋಹನಂ ಇಂಡಸ್ಟ್ರಿ ರಬ್ಬರ್ ಕಂಪನಿ ವಿರುದ್ಧ 2023ರಿಂದ ನಾವು ಹೋರಾಟ ಮಾಡ್ತಾ ಇದ್ದೇವೆ. ನಾವೇನದ ಅಂತಂದ್ರೆ 2023ರಲ್ಲಿ ಇದು ಇದೇ ಥರ ಸಾಕಷ್ಟು ಕೆಟ್ಟ ದುರ್ವಾಸನೆ ಮತ್ತು ಕೆಟ್ಟ ಹೊಗೆ ಬಿಡ್ತಾ ಇದ್ದಿದ್ದರಿಂದ ನಾವು ಆವಾಗ ಕೂಡ ಪರಿಸರ ಮಾಲಿನ್ಯಕ್ಕೆ ಕಂಪ್ಲೇಂಟ್ ಕೊಟ್ಟಿದ್ದೇವೆ. ಬಟ್ ಆ ಪರಿಸರ ಮಾಲಿನ್ಯಕ್ಕೆ ಅವ್ರು ಏನು ಉತ್ತರ ಕೊಟ್ಟಿರೋ ಅಂತಂದ್ರೆ, ಅವರು ನಾವು ಚಿಮಣಿ ಇನ್ನೊಂದು ಸ್ವಲ್ಪ ಮ್ಯಾಲೆ ಮಾಡ್ಕೋತೀವಿ, ಊರಾಗ ಹೊಗೆ ಬರ್ಲಾರ್ದಂಗೆ ಮಾಡ್ಕೋತೀವಿ, ಅದಕ್ಕೆ ನಮಗೆ ಒಂದು ಸ್ವಲ್ಪ ಕಾಲಾವಕಾಶ ಕೊಡ್ರಿ ಅಂತೇಳಿ ಹೇಳಿದ್ರು. ಒಂದು 8 ದಿನದಾಗ 15 ದಿವ್ಸನಾಗ ಮಾಡ್ಕೊರಿ ಅಂತ ನಾವು ಹೇಳಿದ್ವಿ. ಆಯ್ತಂತ ಹೇಳಿದ್ರು, ಹೋದರು. ಅದು ಆದ್ಮೇಲೆ ಮತ್ತೆ ಇವಾಗ 2025 ಬಂತು ಜುಲೈ, ಈಗ ಇಲ್ಲಿ ತನಕನೂ ಏನೂ ಮಾಡಿಲ್ಲ. ಮತ್ತು ಇನ್ನೊಂದು ಏನದ ಅಂತಂದ್ರೆ, ಅವ್ರದ್ದು ಮೊನ್ನೆ ಜೂನ್ 2025ಕ್ಕೆ ಅವ್ರದ್ದು ಲೈಸೆನ್ಸ್ ಆಲ್ರೆಡಿ ಇದು ವ್ಯಾಲಿಡಿಟಿ ಮುಗಿದಿದೆ. ಆದರೂ ಕೂಡ ಅವರು ಈಗ 2 ವರ್ಷ ಆದರೂ ಯಾವುದೇ ಒಂದು ಚಿಮಣಿ ಹಾಕಿಲ್ಲ, ಒಂದು ಯಾವುದೇ ಗಿಡ ನೆಟ್ಟಿಲ್ಲ, ಏನಿಲ್ಲ. ಅದು ಉಲ್ಟಾ ಇವಾಗ ಮತ್ತೆ 2-3 ಅದೇ ಥರ ಇರೋ ಸಣ್ಣ ಸಣ್ಣ ಚಿಮಣಿಗಳೇ ಮಾಡಿ ಇನ್ನೂ ಹೊಗೆ ಜಾಸ್ತಿ ಬರೋ ಥರ ಮಾಡಿದ್ದಾರೆ. ಇದ್ರಲ್ಲಿಂದ ಏನಾಗ್ತಾ ಇದೆ ಅಂತಂದರೆ, ಅದರ ಸುತ್ತಮುತ್ತ ಪ್ರದೇಶಗಳಾದ ಬೆಳಕೋಟ ಮತ್ತು ತಾಂಡ, ನವನಿಯಾಳ, ನವನಿಯಾಳ ತಾಂಡ, ಕಮಲಾಪುರ ಪಟ್ಟಣ, ಪೂರ್ತಿ ಕಮಲಾಪುರ ಪಟ್ಟಣ ಸುತ್ತಮುತ್ತ ಎಲ್ಲ ಮನೆಗಳಿಗೂ, ಮತ್ತಂದರೆ ಈ ಕಡೆ ಓಕಳಿ, ವರ್ನಾಳ್, ರಾಜನಾಳ್, ರಾಜನಾಳ್ ತಾಂಡ, ಇಷ್ಟು ಏರಿಯಾಗಳಿಗೆ ಅದು ಹೊಗೆ ಏನದ ಅಂತಂದರೆ, ರಾತ್ರಿ ಅವ್ರು ಈಗ ಲೈಸೆನ್ಸ್ ಮುಗಿದಿದ್ದ ಸಲುವಾಗಿ ಇಲ್ಲಿಗಲ್ ಆಗಿ ರಾತ್ರಿ 10 ಗಂಟೆಗೆ ಸ್ಟಾರ್ಟ್ ಮಾಡ್ತಾರೆ.
ಕಮಲಾಪುರದಿಂದ ಜೋಣಿಗೆ ಹೋಗ್ತಾ ಇರೋಂಥ ಬ್ರಿಡ್ಜು, ಆ ಬ್ರಿಡ್ಜ್ ಬಿದ್ದು ಸುಮಾರು ಒಂದು ವರ್ಷ ಮೇಲಾಯಿತು. ಅನೇಕ ಸಲ ಹೇಳಿದಾಗ ಈಗೇನೋ ಟೆಂಡರ್ ಆಗಿದೆ, ಸಾರಿ ಲ್ಯಾಂಡ್ ಆರ್ಮಿ ಕೊಟ್ಟಿದ್ದೀವಿ, ಕೆಲಸ ಆಗ್ತದೆ ಅಂತ ಹೇಳ್ತಾರೆ. ಅವ್ನು ಯಾವನ್ ಕೆಲಸ ಮಾಡ್ತಾ ಇದ್ದಾನೆ, ಅದು ಎಷ್ಟು ಬಜೆಟ್ ಇದೆ, ಅದೇನು ಯಾರೂ ಕ್ಲಾರಿಫಿಕೇಷನ್ ಇಲ್ಲ, ಒಂದು ಏನಿಲ್ಲ. ಯಾರೋ ಬರ್ತಾರೆ, ಒಂದು 4 ಕಂಕರ್ ಹಾಕ್ಯಾರ, ಅದು ಇನ್ನು ಯಾವಾಗ ಆಗ್ತದೆ ಅಂತ ಗೊತ್ತಿಲ್ಲ. ಅದು ಯಾಕಂದ್ರೆ ಈ ಮಳೆ ಇನ್ನೂ ಜಾಸ್ತಿ ಆಗೋದು, ಫುಲ್ ಬ್ರಿಡ್ಜ್ ಏನಾದ್ರು ಬಿತ್ತಂದ್ರೆ ಆ ಭಾಗದ ಮಕ್ಕಳಿಗೆ ಸುಮಾರು ಒಂದು ದಿನ ಒಂದು 200-300 ಕಾಲೇಜ್ ವಿದ್ಯಾರ್ಥಿಗಳಿರ್ಬೋದು, ಸ್ಕೂಲ್ ವಿದ್ಯಾರ್ಥಿಗಳು ಅಪ್ ಆ್ಯಂಡ್ ಡೌನ್ ಮಾಡ್ತಾರೆ ಜೂಣಿಗಿ, ಬೇಲೂರು, ಗೋಗಿಯಿಂದ. ಆ ಭಾಗದ ಜನರಿಗೆ ಏನಪ್ಪ ಅಂದರೆ ಕಮಲಾಪುರ ಬರೋಕ್ಕೆ ತೊಂದರೆ ಆಗ್ತದೆ. ಯಾಕಂದ್ರೆ ಊರಲ್ಲಿ ಬರೋಕ್ಕಾಗಲ್ಲ, ಊರಿನ ಸಣ್ಣ ರಸ್ತೆ ಅದ, ಎಲ್ಲನೂ ಅಲ್ಲಿ ಟ್ರಾಫಿಕ್ ಐತೆ ಅಂದ್ರೆ ಊರಲ್ಲಿರೋಂಥ ಚಿಕ್ಕ ಮಕ್ಕಳು ವೃದ್ಧರು ಓಡಾಡೋದಂಥ ಪರಿಸ್ಥಿತಿ ಆಗ್ತದೆ. ಇವೆಲ್ಲ ಅನೇಕ ಇದಾವೆ. ಇನ್ನು ಉದಾಹರಣೆಗೆ ಬಸ್ ಸ್ಟ್ಯಾಂಡ್ ಒಂದಿದೆ, ಕಮಲಾಪುರ ಬಸ್ ಸ್ಟ್ಯಾಂಡ್ ಹೊಸದಾಗಿ ಆಗಬೇಕು, ಬೇರೆ ಕಡೆ ಶಿಫ್ಟ್ ಆಗಬೇಕು. ದಿನ ಬೆಳಗ್ಗೆ ಟ್ರಾಫಿಕ್ ಜಾಮ್ ಇದೆ ಅಲ್ಲಿ.
ಇವೆಲ್ಲ ಇಂಥ ವಿಷಯಗಳು ಅನೇಕ ಅಭಿವೃದ್ಧಿ ಕೆಲಸಗಳಿಗೆ ನಾನು ನಮ್ಮ ಕಮಲಾಪುರ ಜನತೆಗೆ ಮತ್ತು ಎಲ್ಲ ನನ್ನ ಯುವ ಮಿತ್ರರಿಗೆ ನಾನು ಕರೆ ಕೊಡ್ತೀನಿ. ಬನ್ನಿ, ಎಲ್ಲರೂ ಕೈ ಜೋಡಿಸಿ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಈ ಅಭಿವೃದ್ಧಿ ಕೆಲಸಗಳಿಗೆ ಹೋರಾಟ ಮಾಡೋಣ, ಅಭಿವೃದ್ಧಿಗಾಗಿ ನಾವು ಹೋರಾಟ ಮಾಡೋಣ. ಮತ್ತು ನನ್ನ ಸನ್ಮಾನ್ಯ ಶಾಸಕರಿಗೂ ಹೇಳಕ್ಕೆ ಬಯಸ್ತೀನಿ, ತಾವೇನಪ್ಪ ಅಂದ್ರೆ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಇದೆ, ನಾವು ಏನೂ ಮಾಡೋಕ್ಕಾಗಲ್ಲ ಅಂತ ಅಂತೀರಂತ ನನಗೆ ಸುದ್ದಿಗಳು ಬಂದವು.
ಹೆದರ್ಸ್ತಲ್ಲ ಇಲ್ಲ ನಾವು, ಇಲ್ಲ ಹೆದರಿಸ್ತಾ ಇಲ್ಲ, ಹೆದರಿಸ್ತಾ ಇಲ್ಲ,
ಹೆದರ್ತಾ ಇದ್ದೀರಿ, ಹೆದರ್ಸ್ತಾ ಇಲ್ಲ, ಹೆದರ್ತಾ ಇದ್ದೀರಿ, ಹೆದರ್ಸ್ತಾ ಇಲ್ಲಲ್ಲ, ಹೆದರ್ತಾ ಇದ್ದೀರಿ ತಾವು, ನೀವು ಅನ್ಸ್ತಾ ಇದ್ದೀರಿ. ಯಾಕೆ ಇಲೀಗಲ್ ಒಂದು ಫ್ಯಾಕ್ಟ್ರಿ ನಡೀತಾ ಇದೆ, ತಾವು ತಹಶೀಲ್ದಾರ್ ಇದ್ದೀರಿ ಇಲ್ಲಿ, ಏನು ಒಳಗಡೆ ಹೋಗ್ಲಿಕ್ಕೆ ಹೆದರ್ತಿದ್ದೀರಿ ಯಾಕೆ ಅನ್ಸ್ತಾ ಇದ್ದೀರಿ?
ನಾನು ಅನ್ಸ್ತಾ ಇಲ್ಲ, ನಾನು ಹೆದರ್ತಾ ಇಲ್ಲ. ಇದು ಬಂದ್ ಮಾಡಕ್ ನಾನು ಬಂದಿದ್ದೀವಿ ಅಷ್ಟೇ.
ಹಾ, ಏನ್ ಬಂದ್ ಮಾಡ್ತಿದ್ದೀರಿ?
ಇದು ಈಗ ಫ್ಯಾಕ್ಟ್ರಿ, ಇದು ರಬ್ಬರ್ ಫ್ಯಾಕ್ಟ್ರಿ ಇದೆ, ಟೈರ್ ಫ್ಯಾಕ್ಟ್ರಿ ಇದೆ, ಮೋಹನಂ ಇಂಡಸ್ಟ್ರೀಸ್ ಅಂತ.
ಏನ್ ಫ್ಯಾಕ್ಟ್ರಿ ಇದು? ಹಾ ಹಾ,
ಅವರೇ ಸ್ವಇಚ್ಛೆಯಿಂದ ನಿನ್ನೆ ಬಂದ್ ಮಾಡಕ್ಕೆ ಲೆಟರ್ ಕೊಟ್ಟಿದ್ದಾರೆ. ನಮ್ಮ ಪರಿಸರ
ಈಗ ಎರಡು ವರ್ಷದಿಂದ ಹಾಗೆ ಇದೆ. ಅಲ್ಲಿವರೆಗೆ ನಿಮ್ಗೆ ಯಾರು ನಿಮ್ ಗಮನಕ್ಕೆ ಬಂದೇ ಇಲ್ವಾ? ಇದು ಮೇನ್ ರೋಡ್ ಬಂದ್ಮೇಲೆ ಏನ್ ಮಾಡಿದ್ರಿ?
ಇಲ್ಲ, ಬಂದಿದ್ದೀನಿ. ಸರ್, ಈಗ ಇದು ಪರಿಸರ ಮಾಲಿನ್ಯಕ್ಕೆ ಲೆಟರ್ ಹಾಕಿದ್ದೀವಿ.
ಹಾ ಹಾ, ಅವ್ರು ಪರ್ಮಿಷನ್ ಕೊಟ್ಟಿಲ್ಲ ಅಂತ ಹೇಳಿದ್ದಾರೆ.
ಅವರು ಇಲ್ಲ, ಅವರು ಪರ್ಮಿಷನ್ ಕೊಟ್ಟಿದ್ದಾರೆ ಮೊದಲು.
ಹ್ಮ್
ಅದಕ್ಕೆ ಆಮೇಲೆ ಅವರು ಇನ್ಸ್ಪೆಕ್ಷನ್ ಮಾಡಿ ಅವರು ಮಂಡಳಿ ಬೋರ್ಡ್ಗೆ ಶಿಫಾರಿಶ್ ಮಾಡಿದ್ದಾರೆ.
ಹ್ಮ್
ಈಗ ಸದ್ಯಕ್ಕೆ ಮಂಡಳಿ ಬೋರ್ಡ್ ಮೀಟಿಂಗ್ ಅಲ್ಲಿ ಅದು ತೀರ್ಮಾನ ಆಗತ್ತೆ.
ಹ್ಮ್
ಅವರು ಬಂದ್ ಮಾಡಕ್ಕೆ ಮುಚ್ಚಲಕ್ಕೇನೆ ಶಿಫಾರಿಶ್ ಮಾಡಿದ್ದಾರೆ.
ಹ್ಮ್
ಸೊ ಆ ಲೆಟರ್ ಆಧಾರ ಮೇಲೆ ಮತ್ತೆ ನಿನ್ನೆ ಅವ್ರು ಮೋಹನಂ ಇಂಡಸ್ಟ್ರೀಸ್ ಓನರ್ ಏನು ಆಧಾರ ಲೆಟರ್ ಕೊಟ್ಟಿದ್ದಾರೆ, ಜನನು ಬೇಡಿಕೆ ಇತ್ತು, ಪ್ರೊಟೆಸ್ಟ್ ಮಾಡಿದ್ದಾರೆ, ಇವತ್ತು ಮೆಮೊರಂಡಮ್ ಕೊಟ್ಟಿದ್ದಾರೆ.
ಹ್ಮ್.
ಅದರ ಮೇಲೆ ನಾವು ಇದು ಬಂದ್ ಮಾಡ್ತಾ ಇದ್ದೀವಿ. ರಿನ್ಯೂವಲ್ 30 ಜೂನ್ಗೆ ಮುಗಿದಿದೆ.
ಅಂದ್ರೆ ಯಾವುದೇ ಒಂದು ಇಲೀಗಲ್ ಆಕ್ಟಿವಿಟೀಸ್ ನಡೆದ್ರೆ ಜನ ಪ್ರೊಟೆಸ್ಟ್ ಮಾಡಿ ಆದ್ಮೇಲೆ ನೀವು ಅಧಿಕಾರಿಗಳು ಎಚ್ಚೆತ್ಕೊಂಡು ಬಂದು ಇಲ್ಲಿ ಮಾಡ್ತೀರಾ?
ಇದು ನಾವು ಮಾಲಿನ್ಯ ಅವರು ಪ್ರಪೋಸಲ್ ಕಟ್ಸಿದ್ದಾರೆ ಮಾಲಿನ್ಯ ಬೋರ್ಡ್ಗೆ, ಅದಕ್ಕೆ ನಾವು ವೇಟ್ ಮಾಡ್ತಾ ಇದ್ದೀವಿ.
ಇಲ್ಲ, ತಹಶೀಲ್ದಾರ್ ತಾವೇನ್ ಮಾಡ್ತೀವಿ? ದಂಡಾಧಿಕಾರಿ ಅಲ್ಲ
ನಾವು ಲೆಟರ್ ಕಟ್ಸಿದ್ದೀವಿ ಆಲ್ರೆಡಿ, ಮೀಡಿಯಾ ಗಮನಕ್ಕೆ ಇದೆ, ನಾವು ಲೆಟರ್ ಕಟ್ಸಿದ್ದೀವಿ.
ಅಲ್ಲ, ಇಲ್ಲಿ ಬಂದಿದ್ದೀರಿ, ಒಳಗಡೆ ಇದು ನಡೀತಾ ಇದೆ, ಏನು ಅಲ್ಲಿ ಹೋಗ್ಲಿಕ್ಕಿಲ್ಲ ಆಗಲ್ಲ ಅಂತಿರಲ್ಲ ಯಾಕೆ?
ಇಲ್ಲ, ಈಗ ಸದ್ಯಕ್ಕೆ ಬಂದಿದೆ, ಅದು ಬಂದಿದೆ.
ಇಲ್ಲಿ ಇಲ್ಲ ಬಂದಿದೆ, ಅಲ್ಲಿ ಒಳಗಡೆ ನಡೆದಿದ್ದಾದ್ರೆ ಏನು?
ನಿನ್ನೆ ಪೊಲ್ಯೂಷನ್ ಅವರು ಬಂದಿದ್ರು, ನಾವು ವಿಸಿಟ್ ಮಾಡಿದ್ವಿ.
Karunaadakirana, ನಾಡು ನುಡಿ ಸುದ್ದಿ ಸ್ವಾರಸ್ಯ.